ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ಒಂದು ವಿಶೇಷವಾದಂಥ ಸ್ಥಾನ, ವಿಶೇಷವಾದಂಥ ಒಂದು ನೇಮನ್ನು ಕಾಪಾಡ್ಕೊಂಡು ಇಲ್ಲಿಯ ತನಕ ಕೂಡ ಸಕ್ರಿಯರಾಗಿ ಹೆಸರುವಾಸಿಯಾಗಿ ಬಂದಿರುವಂಥ ನಟಿ ಅದುವೇ ಓಂ ಚಿತ್ರದ ಬೆಡಗಿ Prema ಅವರು. Prema ಅವರ ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳು ಕಂಡಿದ್ದಾರೆ, ಬಟ್ ಯಾವತ್ತೂ ಕೂಡ ಅವರು ಕುಗ್ಗಿಲ್ಲ. ಅದೇ ಒಂದು ಮನಸ್ಥೈರ್ಯದಿಂದ ಅಭಿಮಾನಿಗಳನ್ನ ರಂಜಿಸುತ್ತಲೇ ಬರುತ್ತಿದ್ದಾರೆ. ಸದ್ಯಕ್ಕೆ ಇವರು ಯಾವ ಸಿನಿಮಾದಲ್ಲಿ ನಟಿಸ್ತಾ ಇಲ್ಲ, ಬಟ್ ಕಿರುತೆರೆಯಲ್ಲಿ ಅದ್ಭುತವಾದಂಥ ಮಹಾನಟಿ ಅಂತ ಲಾಸ್ಟ್ ಇಯರ್ ಕೂಡ ಕಾಣಿಸ್ಕೊಂಡಿದ್ರು. ಈ ವರ್ಷವೂ ಕೂಡ ಅಷ್ಟೇ ಮಹಾನಟಿ ಸೀಸನ್ ಟು ಸ್ಟಾರ್ಟ್ ಆಯ್ತಲ್ಲ, ಅದರಲ್ಲಿ ವಿಶೇಷವಾದಂಥ ಜಡ್ಜ್ ಆಗಿ ತೀರ್ಪುಗಾರ್ತಿಯಾಗಿ ಹೊಸ ಹೊಸ ಕಂಟೆಸ್ಟೆಂಟ್ಸ್ಗಳು ಏನಿದೆ ಈಗ ಆಡಿಷನ್ ಅನ್ನ ಮುಗಿಸಿ ಗ್ರ್ಯಾಂಡ್ ಇದು ಓಪನಿಂಗಿಗೆ ಸೆಲೆಕ್ಟ್ ಆದರು, ಈಗ ಶೋನಲ್ಲಿ ಭಾಗಿಯಾಗ್ತಾರೆ. ಅವ್ರಿಗೆ ಸಖತ್ತಾಗಿ ಒಂದು ತರಬೇತಿಯನ್ನು ಕೊಡುವಂಥದ್ದು, ಮಾರ್ಕ್ಸ್ಗಳನ್ನ ಮಾರ್ಕ್ಸ್ ಸ್ಟಾರ್ಸ್ಗಳನ್ನ ಕೊಡುವಂಥ ಕೆಲಸವನ್ನ ಮಾಡ್ತಿದ್ದಾರೆ. Prema ಅವರು ಇದೇ ರೀತಿ ಯಾವಾಗಲೂ ಕೂಡ ಖುಷಿಯಾಗಿರ್ಬೇಕು, ಇದೇ ರೀತಿ ಯಾವಾಗಲೂ ಕೂಡ ಅವ್ರ ಕ್ಯಾಮ್ರಾ ಮುಂದೆ ಆಗಾಗ ಕಾಣಿಸ್ಕೋತಾ ಇರಬೇಕು ಅಂತ ಕೂಡ ಕೇಳ್ಕೊತಾ ಇದ್ದಾರೆ. ತುಂಬಾ ಹೆಂಗಾಗಿ ಕಾಣಿಸ್ತಾರೆ ಇವತ್ತಿಗೂ ಕೂಡ ಅದೇ ರೀತಿಯ ಒಂದು ಚಾಪು ಆಗಿರ್ಬೋದು, ಇದೇ ರೀತಿಯ ಒಂದು ಕಳೆ ಯಾವ ಒಂದು ಹೀರೋಯಿನ್ಗೂ ಕೂಡ ಈಗ ಸದ್ಯಕ್ಕೆ ಕಡಿಮೆ ಇಲ್ಲ ಅಂತ ಹೇಳ್ಬೋದು. ಇವರ ಒಂದು ಕ್ರೇಜ್ ಇವತ್ತು ಕೂಡ ಹಾಗೆ ಇದೆ.